ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ತಂದೆ ತಾಯಿಗಳ ಪ್ರೀತಿಗೋಸುಗ ನಿಂದ್ಯ ಕರ್ಮವ ತೊರೆದು ವಿಹಿತಗಳೊಂದು ಮೀರದೆ ಸಾಂಗಕರ್ಮಗಳಾಚರಿಸುವವರು ವಂದನೀಯರಾಗಿ ಇಳೆಯೊಳಗೆ ದೈನಂದಿನದಿ ದೈಶಿಕ ದೈಹಿಕ ಸುಖದಿಂದ ಬಾಳುವರು ಬಹು ದಿವಸದಲ್ಲಿ ಕೀರ್ತಿಯುತರಾಗಿ. ಪಿತೃಗಣ ಸಂಧಿಯ 5ನೇ ಪದ್ಯದ ಚಿಂತನೆಯಲ್ಲಿ ನಾವಿದ್ದೇವೆ. ದಾಸರಿಲ್ಲೆಂತಾರೆ, ತಂದೆ ತಾಯಿಗಳ ಪ್ರೀತಿಗೋಸ್ಕರ ಮಕ್ಕಳಾಗಿರತಕ್ಕಂಥವರು ತಂದೆ ತಾಯಿಗಳು ಪ್ರೀತರಾಗಲಿ ಅಂದರೆ ಈ ಲೌಕಿಕವಾಗಿ ನಮಗೆ ಸಾಧನ ಶರೀರ ಕೊಟ್ಟದ್ದು, ಸಾಧನ ಶರೀರವನ್ನು ಪ್ರೀತಿಯಿಂದ ಬೆಳೆಸಿದವರವರು. ಕಾರಣ ಅವರು ಪ್ರೀತರಾಗಲಿ ಅನ್ನತಕ್ಕಂಥದ್ದು ಒಂದು ಅಭಿಪ್ರಾಯ. ತಂದೆ ತಾಯಿಗಳ ಪ್ರೀತಿ ಅಂದರೆ ಒಂದರ್ಥದಲ್ಲಿ ಜಗತ್ತಿನ ತಂದೆ ತಾಯಿಗಳಾಗಿರತಕ್ಕಂತಹ ಲಕ್ಷ್ಮೀನಾರಾಯಣರು ಅವರೇ ಮುಖ್ಯ ತಂದೆ ತಾಯಿಗಳಲ್ವ. ತಂದೆಯಲ್ಲಿ ನಾರಾಯಣ, ತಾಯಿಯಲ್ಲಿ ಲಕ್ಷ್ಮೀದೇವಿ. ಅವರ ವಿಹಾರದಿಂದಲೇ ಈ ಶರೀರ ಉತ್ಪತ್ತಿ ಆಗಿರತಕ್ಕಂಥದ್ದು ಮುಖ್ಯ ಕಾರಣ ಅವರೇ ಈ ಶರೀರ ಉತ್ಪತ್ತಿಗೆ. ಅಮುಖ್ಯವಾಗಿ ಈ ಲೌಕಿಕವಾದ ತಂದೆ ತಾಯಿಗಳು ಕೂಡ ಕಾರಣ. ಈ ತಂದೆ ತಾಯಿಗಳು ಪ್ರೀತರಾಗಲಿ, ಈ ತಂದೆ ತಾಯಿಗಳ ಅಧಿಷ್ಠಾನದಲ್ಲಿದ್ದು ಭಗವಂತ ನಮಗೆ ಈ ಶರೀರ ಕೊಟ್ಟಿದ್ದಾನೆ, ಸಾಧನ ಶರೀರವನ್ನು, ಆದ್ದರಿಂದ ಅವರೂ ಪ್ರೀತರಾಗಲಿ ಅಂತ ಲಕ್ಷ್ಮೀನಾರಾಯಣರ ಪ್ರೀತಿಗೋಸ್ಕರವಾಗಿ ಈ ಸಾಧನ ಶರೀರವನ್ನು ಯಾವ ಅಧಿಷ್ಠಾನದಿಂದ ಕೊಟ್ಟಿದ್ದಾರೋ ಆ ತಂದೆ ತಾಯಿಗಳ ಪ್ರೀತಿಗೋಸ್ಕರವಾಗಿ ಶ್ರಾದ್ದಾದಿಗಳನ್ನು ಮಾಡಬೇಕು. ಮಾಡುವಾಗ ನಿಂದ್ಯ ಕರ್ಮವ ತೊರೆದು ಅಂತಾರೆ. ಶಾಸ್ತ್ರದಲ್ಲಿ ಇದು ನಿಂದ್ಯ, ಇದು ನಿಷಿದ್ಧ, ಇದನ್ನು ಮಾಡಬೇಡ ಅಂತ ಯಾವರನ್ನು ನಿಷೇಧಿಸಿದ್ದಾರೋ ಆ ನಿಷೇಧಿಸಿದ್ದನ್ನು ಬಿಡಬೇಕು.
ಸ್ವೇಚ್ಛೆಯಿಂದ ಹೇಗೆ ಬೇಕು ಹಾಗೆ ಮಾಡೋದಲ್ಲ. ನಿಂದೆ ಕರ್ಮವ ತಡೆದು ಮಾಡಬೇಡ ಅಂತ ಸಾಧ್ಯ ಕರ್ಮದಲ್ಲಿ, ಸಾಧ್ಯಕಲ್ಪದಲ್ಲಿ ಯಾವುದನ್ನು ನಿಷೇಧಿಸಿದ್ದಾರೋ ಅದನ್ನು ಬಿಡಬೇಕು. ಜೊತೆಯಲ್ಲಿ ವಿಹಿತಗಳೊಂದು ಮೀರದೆ, ಹೀಗೆ ಮಾಡಬೇಕು ಅಂತ ಯಾವುದನ್ನು ವಿಧಾನ ಮಾಡಿದ್ದಾರೋ ಅದನ್ನು ಮಾಡದೇ ಇರಬಾರ್ದು. ಮಾಡಬೇಡ ಅಂತ ಹೇಳಿದ್ದನ್ನು ಬಿಡಬೇಕು, ಮಾಡು ಅಂತ ಹೇಳಿದ್ದನ್ನು ಅವಶ್ಯವಾಗಿ ಮಾಡಬೇಕು. ಹೀಗೆ ಶ್ರಾದ್ದಗಳ ಮಾಡತಕ್ಕಂಥವರು ಸಾಂಗಕರ್ಮಗಳ ಆಚರಿಸುವರು. ಇದು ಸಾಂಗಕರ್ಮ ಅಂತ ಅನ್ನಿಸ್ತದೆ, ಇಲ್ಲ ಅಂಗರಹಿತವಾದ ಕರ್ಮ. ಆದ್ದರಿಂದ ಹಾಗಾಗಬಾರ್ದು, ಸಾಂಗವಾಗಬೇಕು ಕರ್ಮ. ಸಾಂಗವಾಗಬೇಕಾದರೆ ಯಾವುದನ್ನು ನಿಷೇಧಿಸಿದ್ದಾರೋ ಅದನ್ನು ಬಿಡಬೇಕು, ಯಾವುದನ್ನು ವಿಧಾನ ಮಾಡಿದ್ದಾರೋ ಅದನ್ನು ಮಾಡಬೇಕು. ಯಾವುದನ್ನು ನಿಷೇಧಿಸಿದ್ದಾರೆ, ಯಾವುದನ್ನು ವಿಧಾನ ಮಾಡಿದ್ದಾರೆ, ಸ್ವಲ್ಪ ಶ್ರಾದ್ದಕಲ್ಪವನ್ನು ನಾವು ನೋಡಬೇಕು. ಶ್ರಾದ್ದಕಲ್ಪದಲ್ಲಿ ಹೇಳುವಾಗ ಅಂತಾರೆ, ತ್ರೀಣಿ ತತ್ರ ಪ್ರಶಂಸಂತಿ. ಈ ಮೂರು ಶ್ರಾದ್ದದಲ್ಲಿ ಮುಖ್ಯವಾಗಿ ಇರಬೇಕಾಗಿರತಕ್ಕಂಥದ್ದು, ಬಿಡಬೇಕಾಗಿರತಕ್ಕಂಥದ್ದು ಏನದು ಅಂದರೆ, ತ್ರೀಣಿ ತತ್ರ ಪ್ರಶಂಸಂತಿ ಶೌಚಂ ಅಕ್ರೋಧಂ ಅತ್ವರಾಹ. ಶೌಚ, ದೇಹಶುದ್ಧಿ, ಅಂತಃಕರಣ ಶುದ್ಧಿ, ಇದು ಅವಶ್ಯವಾಗಿ ಬೇಕಾಗಿರತಕ್ಕಂಥದ್ದು. ಹೇಗೆ ಬೇಕಾಗಿ ಮಾಡೋದಿಲ್ಲ. ದೇಹವನ್ನು ಶುದ್ಧವಾಗಿ ಇಟ್ಟುಕೊಂಡು ಶುದ್ಧವಾದ ರೀತಿಯಲ್ಲಿ ಶ್ರದ್ಧೆಯಿಂದ ಯಾವುದು ಮಾಡಲ್ಪಡುತ್ತದೋ ಅದು ಶ್ರಾದ್ದ. ಶೌಚ ಮುಖ್ಯ ಅನ್ನಿಸ್ತದೆ. ದೇಹ ಶೌಚ, ಅಂತಃಕರಣ ಶೌಚ. ಭಗವಂತನ ಸ್ಮರಣೆ ನಿರಂತರ ಮಾಡ್ತಾ ಅಂತಃಕರಣ ಶುದ್ಧಿ ಮಾಡಿಕೊಂಡು ಸ್ನಾನ, ಮೃತಿಕಾ ಶೌಚಾದಿಗಳಿಂದ ದೇಹವನ್ನು ಶುದ್ಧಿ ಮಾಡಿಕೋಬೇಕು. ಶೌಚಾಚಾರ ಅವಶ್ಯವಾಗಿ ಮುಖ್ಯವಾಗಿರತಕ್ಕಂಥದ್ದು. ನಾವು ಪಾತ್ರೆಯಲ್ಲಿ ಹಾಲು ಕಾಯಿಸಬೇಕಾದ್ರೆ ಪಾತ್ರೆ ಸ್ವಚ್ಛವಿರಬೇಕು. ಪಾತ್ರೆ ಶುದ್ಧ ಇಲ್ಲ ಅಂದರೆ ಹಾಲು ಹಾಕಿ ಕಾಯಿಸುವಾಗ ಹಾಲು ಒಡೆದು ಹೋಗ್ತದೆ, ಉಪಯೋಗಿಸ್ಲಿಕ್ಕಾಗಲ್ಲ. ಹಾಗೆ ಅಶುದ್ಧವಾದ ಈ ದೇಹ ಪಾತ್ರೆಯಲ್ಲಿ ನಾವು ಯಾವುದೇ ಕರ್ಮಗಳನ್ನು ಹಾಕಿದರೂ ಕೂಡ ಅದು ಅಶುದ್ಧ ಆಗ್ತದೆ. ಅದರಿಂದ ದೇಹ ಶುದ್ಧವಿಟ್ಟುಕೋಬೇಕು. ಬಾಹ್ಯ ಶುದ್ಧಿ, ಅಂತಃಕರಣ ಶುದ್ಧಿ, ಅಂತಃಶುದ್ಧಿ ಅಂತ ಇದನ್ನು ಕರೀತಾರೆ. ಎರಡು ಥರದ ಶುದ್ಧಿಯೂ ಬೇಕು. ಅಂತಃಕರಣ ಶುದ್ಧಿ ಅದನ್ನು ತೊಳಿಲಿಕ್ಕೆ ನಮ್ಗೆ ಬರಲ್ಲ, ಅದು ಕಾಣೋದೇ ಇಲ್ಲ ಮನಸ್ಸು. ಅದು ತೊಳೆಯಬೇಕಾದರೆ ಭಗವಂತನ ಸ್ಮರಣೆ, ರಾಮನಾಮವೆಂಬ ಹಸಿಯ ಹುಲ್ಲನೆ ಹಾಕಿ ಮುಸರೆ ತೊಳೆಯಬೇಕು, ಮನಸ್ಸಿನ ಮುಸರೆ ತೊಳೆಯಬೇಕು ಅಂತ ದಾಸರು ಒಂದು ಕಡೆಗೆ ಹೇಳುವಾಗ ಮನಸ್ಸು ಶುದ್ಧಿ ಆಗೋದು ಹೇಗೆ? ಭಗವಂತನ ನಾಮಸ್ಮರಣೆಯಿಂದ, ನಿರಂತರ ಭಗವಂತನ ಮಹಾತ್ಮ್ಯ ಚಿಂತನೆಯಿಂದ, ಭಗವಂತನ ಅಪಾರವಾದ ಗುಣಗಳು. ಇಷ್ಟರವರೆಗೆ ನಾವು ಸಾಕಷ್ಟು 5 ರೂಪಗಳ ಚಿಂತನೆಯನ್ನು ಹೇಳಿದ್ದೇವೆ. ಹಾಗೆ ಭಗವಂತನ ಗುಣಚಿಂತನೆಯಿಂದ ಅಂತಃಕರಣ ಶುದ್ಧಿ ಆಗ್ತದೆ. ಈ ದೇಹ ಬಾಹ್ಯ ಶುದ್ಧಿ, ಅಂತಃಕರಣ ಶುದ್ಧಿ ಇದ್ದರೆ ಸಾಕು. ಇಲ್ಲ, ಬಾಹ್ಯ ಶುದ್ಧಿಯೂ ಬೇಕು, ಅಂತಃಕರಣ ಶುದ್ಧಿಯೂ ಬೇಕು. ಪಾತ್ರೆ ಒಳಗೂ ಶುದ್ಧವಾಗಿರಬೇಕು, ಹೊರಗೂ ಶುದ್ಧವಾಗಿರಬೇಕು. ಹೊರಗಿನ ಮಸಿಯೂ ಹೋಗಬೇಕು, ಒಳಗಿನ ಮುಸುರೆಯೂ ಹೋಗಬೇಕು. ಆಗ ಪಾತ್ರೆ ಶುದ್ಧವಾಗ್ತದೆ. ಒಳಗೆ ಮುಸುರೆ ಇದ್ದು ಹೊರಗೆ ಮಸಿ ಹೋದರೂ ಅದು ಉಪಯೋಗಕ್ಕೆ ಸಾಧ್ಯ ಇಲ್ಲ. ಒಳಗಡೆ ಶುದ್ಧಿ ಇದ್ದು ಹೊರಗಡೆಗೆ ಮಸಿ ಇದ್ದರೂ ಅದು ಉಪಯೋಗಿಸ್ಲಿಕ್ಕೆ ಬರಲ್ಲ. ಹಾಗಾಗಿ ಪಾತ್ರೆ ಹೊರಗಿನ ಮಸಿಯೂ ಹೋಗಬೇಕು, ಒಳಗಿನ ಮುಸುರೆಯೂ ಹೋಗಬೇಕು. ಆಗ ಅದು ಪೂಜೆಗೆ ಅರ್ಹವಾಗ್ತದೆ, ಪೂಜಾ ಸಲಕರಣೆ ಆಗ್ತದೆ. ಹಾಗೆ ಈ ದೇಹವೂ ಕೂಡ ಒಳಗೂ ಶುದ್ಧಿ ಆಗಬೇಕು, ಹೊರಗಡೆ ದೇಹವೂ ಶುದ್ಧಿಯಾಗಬೇಕು. ಹಾಗೆ ಒಳಹೊರಗೆ ಶುದ್ಧಿಯನ್ನು ಮಾಡಿಕೊಂಡು ಶೌಚಂ, ಇದು ಶುದ್ಧಿ ಮೊದಲು ಇರಬೇಕಾಗಿರತಕ್ಕಂಥದ್ದು. ಇನ್ನು ಎರಡನೆಯದು ಯಾವುದು ಅಂದರೆ, ಮನಸ್ಸು ಭಗವಂತನ ಸ್ಮರಣೆಯಿಂದ ಶುದ್ಧವಾಗ್ತದೆ. ಆದರೆ ಅದು ಮಲಿನ ಆಗ್ತದೆ ಯಾವಾಗ ಅಂದರೆ ಸಿಟ್ಟು ಬಂದಾಗ. ನಾವು ಎಷ್ಟೇ ಶೌಚಾಚಾರದಿಂದ ಸಾಧ್ಯ ಮಾಡುತ್ತಾ ಇದ್ದೇವೆ ಅಂದರೂ ಕೂಡ ಸಿಟ್ಟು ಬಂದರೆ ಮೈಲಿಗೆ, ಸಿಟ್ಟು ಬರಬಾರದು. ಅದನ್ನು ಶ್ರಾದ್ದಕಲ್ಪದಲ್ಲಿ ಹೇಳ್ತಾರೆ ಅಕ್ರೋಧಂ. ಇದನ್ನು ವಿಧಾನ ಮಾಡ್ತಾರೆ ಶ್ರಾದ್ದಕಲ್ಪ. ಸಿಟ್ಟು ಬರಬಾರ್ದು, ನಿಯಂತ್ರಿಸಬೇಕು, ಮನಸ್ಸನ್ನು ಸಮಾಧಾನದಲ್ಲಿ ಇಟ್ಟುಕೊಂಡು ಸಾಧ್ಯ ಮಾಡಬೇಕು. ಇದು ಶ್ರಾದ್ದಕರ್ತಾನಿಗಲ್ಲ, ಶ್ರಾದ್ದಕರ್ತ ಆ ಊಟಕ್ಕೆ ಬಂದ ಬ್ರಾಹ್ಮಣರ ಜೊತೆಯಲ್ಲೇ ಒಂದು ಒಪ್ಪಂದ ಮಾಡಿಕೊಡ್ತಾನೆ. ಅಕ್ರೋಧನೈಹಿ ಶೌಚಪರೈಹಿ ಸತತಂ ಬ್ರಹ್ಮಚಾರಿಭಿ ಭವಿತವ್ಯಂ ಭವದ್ಭಿಶ್ಚ ಮಯಾಚ. ನೀವು ಹಾಗಿರಬೇಕು, ನಾನು ಹಾಗಿರಬೇಕು. ಅಕ್ರೋಧನೈಹಿ ಸಿಟಿಗೆ ಬರಬಾರ್ದು, ನಾನು ಸಿಟಿಗೆ ಬರಲ್ಲ, ನೀವು ಸಿಟಿಗೆ ಬರಬಾರ್ದು. ಶೌಚಪರೈಹಿ ನೀವು ಅಂತಃಕರಣ ದೇಹ ಶುದ್ಧಿ ಇಟ್ಟುಕೊಂಡಿರಬೇಕು, ನಾನು ಹಾಗಿರಬೇಕು. ಶೌಚಪರೈಹಿ ಬ್ರಹ್ಮಚಾರಿಭಿ ಬ್ರಹ್ಮಚರ್ಯ ಪರಿಪಾಲನೆ ಮಾಡಬೇಕು. ಈ ವಿಧಾನಗಳನ್ನು ಶಾಸ್ತ್ರಕಲ್ಪ ಹೀಗೆ ಹೇಳ್ತದೆ. ಅದರಿಂದ ಎರಡನೇದು ಅಕ್ರೋಧ, ಸಿಟ್ಟು ಬರಬಾರದು. ಇನ್ನು ಮೂರನೆಯದು ಅತ್ವರಾಹ, ಅವಸರ ಅವಸರ ಮಾಡಬಾರ್ದು. ಮಾಡುವುದನ್ನು ಚೆನ್ನಾಗಿ ಸಾವಕಾಶ ಅನುಸಂಧಾನಪೂರ್ವಕವಾಗಿ ಭಗವಂತನ ಯಾವ ರೂಪ ಎಲ್ಲಿ ಕೆಲಸ ಮಾಡ್ತಾ ಇದೆ, ಯಾವ ರೂಪದಿಂದ ಈ ಪೂಜೆ ನಡೀತಾ ಇದೆ, ಯಾವ ರೂಪದಿಂದ ಪೂಜೆ ಸ್ವೀಕಾರ ಮಾಡ್ತಾ ಇದ್ದಾನೆ, ಆ ಭಗವಂತ ಎಷ್ಟು ಸಂಯೋಜನೆ ಮಾಡ್ತಾ ಇದ್ದಾನೆ, ಹೇಗೆ ಸಂಯೋಜನೆ ಮಾಡ್ತಾ ಇದ್ದಾನೆ, ಮಧ್ಯ ಮಧ್ಯದಲ್ಲಿ ಆ ಭಗವಂತನ ರೂಪಗಳನ್ನು ಅವನ ವ್ಯಾಪಾರಗಳನ್ನು ಚಿಂತನೆ ಮಾಡ್ತಾ ಅತ್ವರಾಹ ಸಾವಕಾಶ ಮಾಡಬೇಕು. ಸಾವಕಾಶ ಅಂದರೆ ಪೂರಾ ಸ್ಲೋ ಮೂಮೆಂಟ್ ಅಲ್ಲ, ಆ ಅನುಸಂಧಾನ ಬರುವಂತೆ ಅವಸರ ಇಲ್ಲದಂಗೆ ಆ ಕಾರ್ಯವನ್ನು ತಾನು ಮಾಡಬೇಕು. ಇದು ವಿಧಾನಶಾಸ್ತ್ರದಲ್ಲಿ ಮಾಡತಕ್ಕಂಥದ್ದು. ತ್ರೀಣಿ ತತ್ರ ಪ್ರಶಂಸಂತಿ, ಇದು ಮೂರು ಪ್ರಶಸ್ತವಾಗಿರಬೇಕು ಶಾಸ್ತ್ರದಲ್ಲಿ ಅಂತ ಶ್ರಾದ್ದಕಲ್ಪ. ಶೌಚಂ, ಅಕ್ರೋಧಂ, ಅತ್ವರಾಹ ಅಂತ.
ಅದೇ ರೀತಿಯಲ್ಲಿ ಶ್ರಾದ್ದ ಅದು ಪವಿತ್ರವಾಗಬೇಕಾದರೆ ಈ ಮೂರು ಪವಿತ್ರವಾದ ಪದಾರ್ಥಗಳಿರಬೇಕು ಅಂತಾರೆ. ಶ್ರಾದ್ದ ವಿಧಾನ ಹೀಗೆ ಹೇಳ್ತಾರೆ. ಏನದು? ದವಿತ್ರಃ, ಕುಟಪಃ, ತಿಲಾಹ. ಇದು ಮೂರು ಪದಾರ್ಥ ಪವಿತ್ರ ಪದಾರ್ಥಗಳು ಶ್ರಾದ್ದದಲ್ಲಿ. ಈ ಮೂರು ಇರಬೇಕು ಅಂತಾರೆ ಶ್ರಾದ್ದಕಲ್ಪದಲ್ಲಿ. ದೌಹಿತ್ರಃ ಅಂದರೆ ಯಾರ ಶ್ರಾದ್ದವನ್ನು ಕರ್ತ ಮಾಡ್ತಾ ಇದ್ದಾನೋ ಅವನ ಮಗಳ ಮಗ ಅವನು ದೌಹಿತ್ರ ಅಂತ ಅನ್ನಿಸ್ತಾನೆ. ಪೌತ್ರ ಅಂದರೂ ಮೊಮ್ಮಗ, ದೌಹಿತ್ರ ಅಂದರೂ ಮೊಮ್ಮಗ. ಪೌತ್ರ ಅಂದರೆ ಮಗನ ಮಗ, ದೌಹಿತ್ರ ಅಂದರೆ ಮಗಳ ಮಗ. ಶ್ರಾದ್ದದಲ್ಲಿ ಮಗಳ ಮಗ ಅವನು ಪವಿತ್ರ ಅಂತ ಅನಿಸ್ಕೊಳ್ತಾನೆ. ಮಗಳ ಮಕ್ಕಳಿದ್ದರೆ ಶ್ರಾದ್ದದಲ್ಲಿ ಅವರಿಗೆ ನಿಮಂತ್ರಣ ಕೊಡಬೇಕು ಅಂತಾರೆ ವ್ಯಾಕರಣ. ಆಮಂತ್ರಣ ಬೇರೆ, ನಿಮಂತ್ರಣ ಬೇರೆ. ಉಳಿದ ಬ್ರಾಹ್ಮಣರಿಗೆ ಆಮಂತ್ರಣ ಬನ್ರಿ ಅಂತ, ಈ ದೌಹಿತ್ರನಿಗೆ ನಿಮಂತ್ರಣ ಬರಲೇಬೇಕು ಅನ್ನುವ ನಿಯಮ, ನಿಮಂತ್ರಣ ಅದಕ್ಕೋಸ್ಕರವಾಗಿ ಹಾಗೆ ವಿಧಾನ ಮಾಡ್ತಾರೆ. ಕಾರಣ, ದೌಹಿತ್ರ ಶ್ರಾದ್ದದಲ್ಲಿ ಮುಖ್ಯವಾಗಿ ದೌಹಿತ್ರನಿರಬೇಕು. ಹೆಣ್ಣು ಮೊಮ್ಮಗ ವಿಶೇಷ ಪಾತ್ರ ವಹಿಸ್ತಾನೆ ಅಂತಾರೆ ಶಾಸ್ತ್ರಕಾರರು, ಪವಿತ್ರ ಅವನು. ಅದೇ ರೀತಿ ಕುಟಪ ಕಾಲ ಅದು ಶ್ರಾದ್ದಕ್ಕೆ ಪವಿತ್ರವಾದ ಕಾಲ ಅಂತಾರೆ. ಏನಿದು ಕುಟಪ ಕಾಲ ಅಂದರೆ, ದಿವಸಸ್ಯ ಅಷ್ಟಮೇ ಭಾಗೆ ಮಂದೀಭವತಿ ಭಾಸ್ಕರೇ ಸಕಾಲಃ ಕುಟಪೋ ನಾಮ ಪಿತೃಣಾಂ ದತ್ತಮಕ್ಷಯಂ ಅಂತ ಶ್ರಾದ್ದಕಲ್ಪ ವಿಧಾನ ಮಾಡ್ತಾರೆ. ದಿವಸಸ್ಯ ಅಷ್ಟಮೇ ಭಾಗೆ ಸವಿತಾ ಮಂದೀಭವತಿ ಭಾಸ್ಕರೇ, ಮಧ್ಯಾಹ್ನ 12 ಗಂಟೆಯ ನಂತರ ಸೂರ್ಯ ಪಶ್ಚಿಮಕ್ಕಿಳಿತಾನೆ. ಪೂರ್ವದಿಂದ ಏರ್ತಾ ಮಧ್ಯಾಹ್ನ 12 ಗಂಟೆಗೆ ನೆತ್ತಿ ಮೇಲೆ ಇರ್ತಾನೆ. ಮಂದೀಭವತಿ, ಪಶ್ಚಿಮಕ್ಕೆ ಸೂರ್ಯ ಇಳೀತಾ ಇಳೀತಾ ಹೋಗ್ತಾನೆ. ಹಾಗೆ ಸಾಧಾರಣ ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆಯ ಸಮಯ, ಈ 2 ತಾಸು ಇದು ಕುಟಪ ಕಾಲ ಅಂತ ಅನ್ನಿಸ್ತದೆ. ಈ ಕುಟಪ ಕಾಲ ಪಿತೃಗಳಿಗೆ ಪ್ರಶಸ್ತವಾದ ಕಾಲ ಶ್ರಾದ್ದಾದಿಗಳನ್ನು ಮಾಡಲಿಕ್ಕೆ. ಈ ಕುಟಪ ಕಾಲ ಕುಟಪೋ ನಾಮ ಪಿತೃಣಾಂ ದತ್ತಮಕ್ಷಯಂ ಅಂತಾರೆ. ಈ ಕುಟಪ ಕಾಲದಲ್ಲಿ ಪಿತೃಗಳನ್ನು ಉದ್ದೇಶಿಸಿ ಏನೇ ಕೊಟ್ಟರೆ ಅದು ಕೊಟ್ಟದ್ದು ಅಲ್ಪವಾದರೂ ಕೂಡ ಅಕ್ಷಯವಾಗಿ ಫಲ ಕೊಡತಕ್ಕಂಥದ್ದಾಗ್ತದೆ, ಅಕ್ಷಯವಾದ ತೃಪ್ತಿಯನ್ನು ಪಿತೃಗಳಿಗೆ ಕೊಡತಕ್ಕಂಥದ್ದಾಗ್ತದೆ. ಆದ್ದರಿಂದ ಈ ಕುಟುಂಬ ಕಾಲ ಶ್ರಾದ್ದದಲ್ಲಿ ಪ್ರಶಸ್ತವಾದದ್ದು ಅಂತ ವಿಧಾನ ಮಾಡ್ತಾರೆ ಶ್ರಾದ್ದಕಲ್ಪ. ಅದೇ ರೀತಿ ಎಳ್ಳು ಮೂರನೆಯದು ಪವಿತ್ರವಾದದ್ದು ಶ್ರಾದ್ದದಲ್ಲಿ, ಮೂರನೆಯದು ಎಳ್ಳು. ಎಳ್ಳಿಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಯಾಕೆ ಅಂದರೆ ಎಳ್ಳು ಕೂಡ ಅತ್ಯಂತ ಪವಿತ್ರವಾಗಿರತಕ್ಕಂತಹ ಪದಾರ್ಥ. ಕೆಲವರಿಗೆ ಎಳ್ಳಂದರೆ ವಾಗತ್ಯ, ಮುಟ್ಟಲಿಕ್ಕೆ ಅವ್ರಿಗೇನೋ ಒಂದು ನಮೂನಿ ಗಾಬರಿ, ಏನು ಗಾಬರಿ ಆಗಬೇಕಾಗಿಲ್ಲ. ಎಳ್ಳು ಪವಿತ್ರವಾದದ್ದು ಅಂತಾನೆ ಭಗವಂತ ಗರುಡ ಪುರಾಣದಲ್ಲಿ ಹೇಳುವಾಗ. ಯಾಕೆ ಎಳ್ಳು ಪವಿತ್ರ ಅಂದರೆ ಅಲ್ಲಿ ವರಾಹದೇವರು ಹೇಳ್ತಾರೆ, ಮಮಸ್ವೇದ ಸಮುದ್ಭೂತಾಹ ತಿಲಾಹ ಪವಿತ್ರಾ ಸ್ಮೃತಾಹ ಅಂತಾನೆ ಭಗವಂತ ಹೇಳುವಾಗ. ಮಮಸ್ವೇದ ಸಮುದ್ಭೂತಾಹ, ಭಗವಂತ ಹಿರಣ್ಯಾಕ್ಷನನ್ನು ಸಂಹಾರ ಮಾಡುವುದಕ್ಕೋಸ್ಕರವಾಗಿ ಬ್ರಹ್ಮದೇವರ ಮೂಗಿನಿಂದ ವರಾಹನಾಗಿ ತಾನು ಆವಿರ್ಭೂತನಾಗಿ ಪರ್ವತಾಕಾರದ ದೇಹವನ್ನು ತೆಗೆದುಕೊಂಡು ಹಿರಣ್ಯಾಕ್ಷನನ್ನು ಸಂಹಾರ ಮಾಡ್ತಾನೆ. ಹಿರಣ್ಯಕಶಿಪುವಿನ ಸಹೋದರ. ಆ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದಾಗ ಆ ವರಾಹನ ದೇಹ ಬೆವೀತಂತೆ. ಅಲ್ಲೇನು ಬೆವರಿಲ್ಲ, ಅದು ಸಿದ್ಧಾನಂದಾತ್ಮಕವಾದ ಶರೀರ, ಆದರೂ ಲೋಕದೃಷ್ಟಿಯಂತೆ ಬೆವತನಂತೆ. ಆಗ ಆ ಬೆವರಿನಲ್ಲಿ ಹುಟ್ಟಿದ್ದೇ ಎಳ್ಳು ಅಂತಾರೆ. ಮಮ ಸ್ವೇದ ಸಮುದ್ಭೂತಾಹ, ನನ್ನ ಬೆವರಿನಿಂದ ಹುಟ್ಟಿದ್ದರು. ಆದ್ದರಿಂದ ಆ ಪವಿತ್ರವಾಗಿರತಕ್ಕಂತಹದ್ದು ಎಳ್ಳು. ಅದನ್ನು ಶ್ರಾದ್ದದಲ್ಲಿ ಪಿತೃಗಳಿಗೋಸ್ಕರವಾಗಿ ಅವಶ್ಯವಾಗಿ ಬಳಸಬೇಕು ಅಂತ ವಿಧಾನ ಮಾಡ್ತದೆ ಶ್ರಾದ್ದಕಲ್ಪ. ಅದರಿಂದ ತ್ರೀಣಿ ಶ್ರಾದ್ಧೆ ಪವಿತ್ರಾಣಿ, ಶ್ರಾದ್ದದಲ್ಲಿ ಇದು ಮೂರು ಪವಿತ್ರವಾಗಿರತಕ್ಕಂಥದ್ದು. ಯಾವುದು? ದೌಹಿತ್ರಃ, ಕುಟಪಃ, ತಿಲಾಹ. ಮೊಮ್ಮಗ, ಕುಟಪಕಾಲ, ಎಳ್ಳು, ಮೂರು ಪವಿತ್ರವಾಗಿರತಕ್ಕಂಥದ್ದು. ಅದೇ ರೀತಿ ತ್ರೀಣಿ ತತ್ರ ಪ್ರಶಂಸತಿ, ಪ್ರಶಸ್ತವಾದದ್ದು ಯಾವುದು ಅಂದರೆ ಶೌಚ, ಅಕ್ರೋಧ, ಅತ್ವರ. ಅತ್ವರ ಅಂದರೆ ಅವಸರ ಇಲ್ಲದೆ ಮಾಡುವುದು, ಶಾಂತನಾಗಿ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ಕೃತಿಗಳನ್ನು ಶಾಂತವಾಗಿ ಅವಸರ ಇಲ್ಲದಂಗೆ ಮಾಡುವುದು. ಇದು ಶ್ರಾದ್ದಕಲ್ಪ ನಮಗೆ ವಿಧಾನ ಮಾಡತಕ್ಕಂತಹ ರೀತಿ. ಹಾಗೆ ತಿಳಿದು ಆ ಶ್ರಾದ್ದಾದಿಗಳನ್ನು ಹೇಗೆ ಮಾಡಬೇಕು? ತಂದೆ ತಾಯಿಗಳ ಪ್ರೀತಿಗೋಸ್ಕರ ತಂದೆ ತಾಯಿಗಳ ಶ್ರಾದ್ದ ಮಾಡುವಾಗ ತಂದೆ ತಾಯಿಗಳ ಪ್ರೀತಿ ಆಗಲಿ, ಆ ಅಧಿಷ್ಠಾನದಲ್ಲಿ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ರೂಪದಿಂದ ಪಿತೃಪಿತಾಮಹ ಪ್ರಪಿತಾಮಹರಲ್ಲಿ, ಮಾತೃಪಿತಾಮಹಿ ಪ್ರಪಿತಾಮಹರಲ್ಲಿ ಭಗವಂತ ತಾನು 93 ರೂಪದಿಂದ ಇದ್ದು ಈ ಸೇವೆ ಸ್ವೀಕಾರ ಮಾಡುತ್ತಾ ಇದ್ದಾನೆ, ಅವನು ಪ್ರೀತನಾಗಲಿ ಅನ್ನುವ ಅನುಸಂಧಾನ ಇಟ್ಟುಕೊಂಡು ಅವಸರ ಇಲ್ಲದ ಹಾಗೆ ಮಕ್ಕಳು ಆ ಶ್ರಾದ್ದಾದಿಗಳನ್ನು ಮಾಡಬೇಕು ಅಂತಾರೆ. ಹಾಗೆ ತಂದೆ ತಾಯಿಗಳ ಪ್ರೀತಿಗೋಸ್ಕರ ಅಂದರೆ ಅವರು ಸತ್ತ ನಂತರದಲ್ಲಿ ಶ್ರಾದ್ದಾದಿಗಳನ್ನು ಮಾಡುವುದು. ಆದರೆ ಅವರು ಬದುಕಿ ಇರುವಾಗ ಶ್ರಾದ್ದಕಲ್ಪ ಹೇಳ್ತದೆ, ಜೀವತೋ ವಾಕ್ಯಕರಣಾತ್ ಪ್ರತ್ಯಬ್ಧಂ ಭೂರಿಭೋಜನಾತ್ ಗಯಾಯಾಂ ಪಿಂಡದಾನೇನ ತ್ರಿಭಿಃ ಪುತ್ರಸ್ಯ ಪುತ್ರತ ಅಂತ ವಿಧಾನ ಮಾಡ್ತದೆ. ಅವರು ಬದುಕಿ ಇರುವಾಗ ಒಳ್ಳೆಯ ರೀತಿಯಲ್ಲಿ ವಾಕ್ಯಕರಣಾತ್, ಅವರು ಹೇಳಿದ ಹಾಗೆ ಕೇಳಿ, ಅವರು ಹೇಳಿದಂತೆ ಮಾಡಿ, ಅವರು ಸಂತೋಷ ಆಗುವಂತೆ ಮಾಡಬೇಕು. ಇದು ತಂದೆ ತಾಯಿಗಳ ಪ್ರೀತಿಗೋಸ್ಕರ ಮಾಡುವ ಕ್ರಮ. ಅವರು ಬದುಕಿ ಇರುವಾಗ ಅವರು ಹೇಳಿದ ಒಂದು ಮಾತು ಕೇಳದೆ, ಅವರು ಹೇಳಿದಂತೆ ನಡೆಯದೆ, ಅವರನ್ನು ವಿರೋಧಿಸಿ ಮರಣ ಹೊಂದಿದ ನಂತರದಲ್ಲಿ ವೈಭವದಿಂದ ಶ್ರಾದ್ದ ಮಾಡ್ತೇನೆ ಅಂದರೆ ಅದಕ್ಕೆ ಅರ್ಥ ಇಲ್ಲ ಅಂತಾರೆ ಶಾಸ್ತ್ರಕಾರರು. ಅದರಿಂದ ತಂದೆ ತಾಯಿಯ ಪ್ರೀತಿಗೋಸ್ಕರ ಅಂದರೆ ಅವರು ಜೀವಂತವಾಗಿರುವಾಗಲೂ ಕೂಡ ಜೀವತೋ ವಾಕ್ಯಕರಣಾತ್, ಏನು ಮಾಡುವುದರಿಂದ ಅವರಿಗೆ ಸಂತೋಷವಾಗ್ತದೋ ಅದನ್ನು ಆವಾಗ ಮಾಡಬೇಕು. ಅವರು ಏನು ಹಿತ ಆಗ್ತಾರೆ ಅಂತ ಹೇಳ್ತಾರೋ ಆ ಹಿತವನ್ನು ಮಾಡಬೇಕು. ಯಾವುದು ಬೇಡ ಅಂತ ಹೇಳ್ತಾರೋ ಅದನ್ನು ಬಿಡಬೇಕು. ವಾಕ್ಯಕರಣಾತ್, ಹೀಗೆ ಅವರು ಜೀವಂತವಾಗಿರುವಾಗ ವಾಕ್ಯಕರಣಾತ್ ಅವರು ಹೇಳಿದಂತೆ ನಡೆದು ಅವರು ಸಂತೋಷಪಡಿಸಬೇಕು. ನಂತರದ ಪ್ರತ್ಯಬ್ಧಂ ಭೂರಿ ಭೋಜನಾತ್, ಪ್ರತಿ ಸಾಂವತ್ಸರಿಕದಲ್ಲಿ ಈ ರೀತಿಯಾಗಿ ಅನುಸಂಧಾನಪೂರ್ವಕವಾಗಿ ಶ್ರಾದ್ದಾದಿಗಳನ್ನು ಮಾಡತಕ್ಕಂಥವರಾಗಬೇಕು. ಮತ್ತು ಗಯಾಯಾಮ್ ಪಿಂಡದಾನೇನ, ಸಾಂವತ್ಸರಿಕ ಶ್ರಾದ್ದ ಆದ ನಂತರದಲ್ಲಿ ಅನುಕೂಲ ಕಾಲವನ್ನು ನೋಡಿಕೊಂಡು ಗಯಾ ವಿಷ್ಣುಪಾದದಲ್ಲಿ ಪಿಂಡದಾನವನ್ನು ಮಾಡತಕ್ಕಂಥವರಾಗಬೇಕು. ಇದು ತ್ರಿಭಿಹಿ ಪುತ್ರಸ್ಯ ಪುತ್ರತ ಅಂತದೆ. ಇದು ಮೂರು ಮಕ್ಕಳು ಮಾಡಬೇಕಾಗಿರತಕ್ಕಂತಹ ವಿಹಿತ ಕರ್ಮಗಳು. ವಿಹಿತಗಳೊಂದು ಮೀರದೆ ಅಂದ್ರಲ್ಲ, ವಿಹಿತಗಳನ್ನು ಮೀರದೆ ಇರೋದಂದ್ರೆ ಇದು. ಅವರು ಜೀವಂತವಾಗಿರುವಾಗ ಚೆನ್ನಾಗಿ ಅವರನ್ನು ರಕ್ಷಣೆ ಮಾಡುವುದು. ಮರಣ ಹೊಂದಿದ ನಂತರದಲ್ಲಿ ಔಷಧೇಕಾದಿಗಳನ್ನು ಮಾಡಿ ಪ್ರತಿ ಸಾಂವತ್ಸರಿಕ ಶ್ರಾದ್ದಾದಿಗಳನ್ನು ಪಿಂಡದಾನಿಗೆ ಅನುಸಂಧಾನಪೂರ್ವಕವಾಗಿ ಮಾಡಿ ಬ್ರಾಹ್ಮಣ ಭೋಜನಾದಿಗಳನ್ನು ಮಾಡಿಸುವುದು. ನಂತರದಲ್ಲಿ ಗಯಾ ಶ್ರಾದ್ದವನ್ನು ಮಾಡತಕ್ಕಂಥದ್ದು. ಮಾಡುವ ಶ್ರಾದ್ದದಲ್ಲಿ ಕುಟುಂಬಕಾಲ, ದೌಹಿತ್ರ, ತಿಲ ಈ ಮೂರು ಪವಿತ್ರವಾದ ಪದಾರ್ಥಗಳ ಜೊತೆಯಲ್ಲಿ ಶೌಚಾಚಾರವನ್ನಿಟ್ಟುಕೊಂಡು ಸಿಟ್ಟು ಮಾಡದೆ ಅವಸರ ಮಾಡದೆ ಕ್ರಿಯೆಗಳನ್ನು ಮಾಡತಕ್ಕಂಥದ್ದು. ಹೀಗೆ ವಿಹಿತವನ್ನು ವಿಧಾನ ಮಾಡ್ತದೆ ಶ್ರಾದ್ದಕಲ್ಪ. ಹೀಗೆ ಇದನ್ನು ಅನುಸರಿಸಿ ಮಕ್ಕಳು ಶ್ರಾದ್ದಾದಿಗಳನ್ನು ಮಾಡಿದಾಗ ಭಗವಂತ ಪ್ರೀತನಾಗುತ್ತಾನೆ. ತಂದೆ ತಾಯಿಗಳ ಪ್ರೀತಿಗೋಸುಗ ನಿಂದೆ ಕರ್ಮವ ತೊರೆದು ವಿಹಿತಗಳೊಂದು ಮೀರದೆ ಸಾಂಗಕರ್ಮಗಳು. ಈಗ ಸಾಂಗಕರ್ಮ ಆಯಿತು, ವಿಕೃತಾಂಗ ಆಗಲಿಲ್ಲ. ಹಾಗೆ ಸಾಂಗಕರ್ಮಗಳನ್ನು ಆಚರಿಸುವವರು ಈ ರೀತಿಯಾಗಿ ಯಾರು ತನ್ನ ತಂದೆ ತಾಯಿಯ ಪ್ರೀತಿಗೋಸ್ಕರವಾಗಿ ಅನುಸಂಧಾನಪೂರ್ವಕವಾಗಿ ಹೀಗೆ ಶ್ರಾದ್ದಾದಿಗಳನ್ನು ಮಾಡ್ತಾರೋ ಅವರು ಇಳೆಯೊಳಗೆ ವಂದನೀಯರಾಗಿ ಐಹಿಕದಲ್ಲಿ ಅವರಿಗೆ ಪೂಜ್ಯತಾ ಸ್ಥಾನ ಸಿಗತಕ್ಕಂಥದ್ದಾಗ್ತದೆ. ಎಲ್ಲರೂ ಅವರನ್ನು ಗೌರವಿಸತಕ್ಕಂಥವರಾಗ್ತಾರೆ. ನಂತರದಲ್ಲಿ ದೈನಂದಿನದಿ ದೈಹಿಕ ದೈಹಿಕ ಸುಖ. ದೈಹಿಕ ಸುಖ ಅಂತಂದರೆ ಯಾವುದೋ ವಾತಾವರಣದ ಹೊಡೆತದಿಂದ ಆಗಬೇಕಾಗಿರತಕ್ಕಂತಹ ಹೊಡೆತಗಳಿಂದ ತಪ್ಪಿಸಿಕೊಡ್ತಾನೆ. ಸುನಾಮಿ ಬಂದು ಅತಿಯಾದ ವೃಷ್ಟಿ ಮಳೆಯಾಗಿ ಆಗುವ ತೊಂದರೆಗಳು, ಸಿಡಿಲು ಮೊದಲಾದವುಗಳಿಂದ ಆಗುವ ತೊಂದರೆಗಳು, ಇದೆಲ್ಲ ದೈಹಿಕ ತೊಂದರೆಗಳು. ಅದು ಯಾವುದು ಆಗದಂತೆ ಭಗವಂತ ರಕ್ಷಣೆ ಮಾಡ್ತಾನೆ. ದೈಹಿಕ ಅಂದರೆ ಬಿಸಿಲು ಚಳಿಗಳಿಂದ ದೇಹದ ಮೇಲೆ ಆಗುವ ಪರಿಣಾಮಗಳು, ಅದು ಯಾವುದು ಆಗದಂತೆ ಭಗವಂತ ರಕ್ಷಣೆ ಮಾಡಿ ಸುಖದಿಂದ ಬಾಳುವರು. ಯಾವ ದುಷ್ಪರಿಣಾಮಗಳು ಅವರಿಗೆ ಆಗದೆ ಬಹು ದಿವಸದಲ್ಲಿ ಕೀರ್ತಿಯುತರಾಗಿ ಬಾಳ್ತಾರೆ ಅವರು. ಹೀಗೆ ಶ್ರಾದ್ದಾದಿಗಳನ್ನು ಈ ಅನುಸಂಧಾನಪೂರ್ವಕವಾಗಿ ಈ ವಿಧಿವಿಧಾನಗಳನ್ನು ಇಟ್ಟುಕೊಂಡು ಮಾಡಿದರೆ ಅವರಿಗೆ ಐಹಿಕದಲ್ಲಿಯೂ ಸುಖ, ಪಾರತ್ರಿಕದಲ್ಲಿಯೂ ಸುಖವನ್ನು ಭಗವಂತ ಕೊಟ್ಟು ರಕ್ಷಣೆ ಮಾಡ್ತಾನೆ ಎನ್ನುವ ಅಭಿಪ್ರಾಯವನ್ನು ಈ ಪದ್ಯದಲ್ಲಿ ಹೇಳಿದ್ದಾರೆ. ಮುಂದಿನ ಪದ್ಯದ ಚಿಂತನೆ ಮತ್ತೆ ನಾಳೆ ಮಾಡೋಣವಂತೆ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.